ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ನೋಡಿ, ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂತೆ ಒಂದು ಎಕರೆ ಮೂವತ್ತು ಗುಂಟೆ ಜಾಗ. ಈ ಡೌನ್ಗೆ ಒಂದು ದೊಡ್ಡ ಕೆರೆ ಇದೆ, ಒಂದು ದೊಡ್ಡ ಕೆರೆ ಇದೆ. ಇದೇ ಜಾಗ ಒಂದು ಎಕರೆ ಮೂವತ್ತು ಗುಂಟೆ. ಫೆನ್ಸ್ ಹಾಕ್ಸೋಕ್ಕೆ ಕಲ್ಲು ತಂದು ಹಾಕಿದ್ದಾರೆ. ಒಳ್ಳೆ ಲೊಕೇಶನಲ್ಲಿ ಐತೆ ಜಾಗ ನೋಡಿ, ಸುತ್ತ ಗುಡ್ಡೆ. ಫೆನ್ಸ್ ಹಾಕೋ ಕಲ್ಲು ತಂದು ಹಾಕಿದ್ದಾರೆ. ಹಿಂಗೆ ಸ್ಟ್ರೈಟೇ ಹೋಗಿ ಒಂದು ಸ್ವಲ್ಪ ಎಲ್ ಶೇಪ್ ಬರುತ್ತೆ, ಹಿಂದೆ ಮಾತ್ರ ಎಲ್ ಶೇಪ್ ಬರುತ್ತೆ. ಸ್ಟ್ರೈಟ್ ಐತೆ ಜಾಗ, ಹಿಂದೆ L shape self L self L shape ಬರುತ್ತೆ. ಅಲ್ಗೂರಿಂದ ಹದಿನೈದು ಕಿಲೋಮೀಟ್ರು, ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದು ಬೋರ್ ಐತೆ, ಅಲ್ಲಿ ಕೆರೆ ಇದೆ, ಅದೇ ಒಂದು ಕೆರೆ, ದೊಡ್ಡ ಕೆರೆ ಇದೆ. ಆ ಕೆರೆ ಮ್ಯಾಗಲ್ ಜಾಗನೇ ಇದು. ಡಾಂಬರ್ ರಸ್ತೆ, ಎಲ್ ಶೇಪ್ ಬರುತ್ತೆ ಜಾಗ. ಅಂದರೆ ಸ್ವಲ್ಪ ಹಿಂದೆ ಜಾಗ ಸೂಪರ್ ಆಗೈತೆ. ಅಕ್ಕಪಕ್ಕ ಊರೈತೆ. ಡೋ ಜಮೀನು ಹಿಂಭಾಗಕ್ಕೆ ಒಂದು ಊರು, ಜಮೀನು ಕೆರೆ ಪಕ್ಕಕ್ಕೆ ಒಂದು ಊರು, ಎರಡು ದೊಡ್ಡ ವಿಲೇಜ್ಗಳೇ.